Namaste, welcome back to My Kutumba YouTube channel. ಇನ್ನಿತ ವ್ಲಾಗ್ಗೂ ಮಾತೆರೆಗ್ಲ ಸ್ವಾಗತ. ಏರ್ ಮಾತ ಎನ್ನ ಯೂಟ್ಯೂಬ್ ಚಾನಲ್ ಮೈ ಕುಟುಂಬ ಯೂಟ್ಯೂಬ್ ಚಾನಲ್ ನನ್ನೆಲ್ಲ ಸಬ್ಸ್ಕ್ರೈಬ್ ಬಂದು ಜನ ಬೇಗ ಪೋದು ಸಬ್ಸ್ಕ್ರೈಬ್ ಮಲ್ಪ್ಲೆ. ಇನಿ ಯಾನು, ಅಮ್ಮ, ಪೊಪ್ಪ ಎಂಕುಲು ಒಂಜಿ ಕಡೆಕ್ ಪೋವೊಂದುಲ್ಲ. ದಾದ ಪಂಡ ನನ ಈ ನನದ್ ಬೊಕ್ಕದ ನಿಕ್ಲೆಗ್ ಮಾತ ಮದಿಮೆದ ವ್ಲಾಗ್ಸ್ ಮಾತ ತೂವರೆ ತಿಕ್ಕೊಂಡು. ನಿಕ್ಲೆ ಗೊತ್ತಿಪ್ಪುಲಕ್ಕ ಎನ್ನ ಮದಿಮೆ ಏಪ್ರಿಲ್ಡ್, ಅಂಚನೆ ಎನ್ನ ಅಣ್ಣನಲ್ಲ ಒಟ್ಟಿಗೆ ಒಂಜಿ 4-5 ಡೇಸ್ ಡಿಫ್ರೆನ್ಸ್. ಅಂಚ ಇತ್ತೆ ಎಂಕುಲು ದೇವಸ್ಥಾನಕ್ಕೆ ಪೋವೊಂದುಲ್ಲ. ಸುರುಕು ನಮ್ಮ ಸಂಪ್ರದಾಯದ ಪ್ರಕಾರ ನಮಕ್ ನಮ್ಮ ಇನ್ವಿಟೇಷನ್ ಕಾರ್ಡ್ ನಮ್ಮ ದೇವಸ್ಥಾನಡ್ ಫಸ್ಟ್ಗೆ ದೀವೋಡು ಪನ್ಪಿರತೆ. ಅಂಚಾದ್ ಎಂಕಲ್ನ ಊರ್ದ ದೇವಸ್ಥಾನ ಆಯ್ನಂಚಿನ ಓ ಅಮ್ಮ ದೇವಸ್ಥಾನ?
ಪೊಳಲಿ.
ಪೊಳಲಿ.
ರಾಜರಾಜೇಶ್ವರಿ ದೇವಸ್ಥಾನ.
ಅಂದ್, ಪೊಳಲಿ ರಾಜರಾಜೇಶ್ವರಿ ದೇವಸ್ಥಾನಡ್ ಎಂಕುಲು ಇನಿ ಎಂಕಲ್ನ ಇನ್ವಿಟೇಷನ್ ಕಾರ್ಡ್ ದೀವೊಂದುಲ್ಲ. ಐಡ್ದ್ ಬೊಕ್ಕ ಮಾತ ಕಡೆಕ್ಲ ಪಾಲ್ಕೈಟೆ ಮಾತ ಕಡೆಕ್ಲ ಕೊರ್ರೆ ಉಪ್ಪುಂಡತೆ. ಅಂಚ ಆಯ್ತ ಯಾನ್ ಅಮ್ಮ ರೆಡಿ ಆತ, ಪೊಪ್ಪ ರೆಡಿ ಆವೊಂದುಲ್ಲೆರ್. ಸೊ ನಮ್ಮ ಮುಲ್ಪ ಟ್ಯಾರೆಸ್ಗೆ ಬೈದ ಒಂಚೂರು ಫೋಟೋಸ್ ಮಾತ ದೆಪ್ಪಗ ಪಂದ್. ಎಂಕುಲು ಇನಿ ಬೇಗ ಪಿದಾಡ್ದ. ಅಂಚ ಇಜ್ಜಿಂಡ ಏಪಲ ಲೇಟ್ ಆಪುಂಡು. ಐಕ್ ಒಂಚೂರು ಫೋಟೋಸ್ ದೆಪ್ಪಗ ಅಂದ್ ಅಮ್ಮನ ಬೇಗ ಬಲೆ ಬಲೆ ನಮ್ಮ ಮಿತ್ತು ಬರ್ಕ ಮಿತ್ತು ಬಲೆ ಬಂಡೆ, <laughs> ಮಿತ್ತು ಬಲೆ ಬಂಡೆ. ಅಂಚ ಮಿತ್ತು ಟ್ಯಾರಿಸ್ ಬಲೆ ಐಕಿತ್ತ ಒಂಜಿ ನಾಲ್ ಫೋಟೋ ದೆಪ್ಪುವ, ಬೊಕ್ಕ ಕಂಟಿನ್ಯೂ ಮಲ್ಪುಗ. ಇತ್ತೆ ಅಮ್ಮನೊಟ್ಟಿಗೆ ಫೋಟೋಸ್ ದೆತ್ತಾಂಡ್, ನನ್ನ ಪೊಪ್ಪನೊಟ್ಟಿಗೆ ಒಂಜಿ ನಾಲ್ ಫೋಟೋ ದೆಪ್ಪೆ. ನಿಕ್ಲೆ ತುಪ್ಪವೆ ಲಾಸ್ಟಿಗೆ. ಓಕೆ, ದಾನೆ ದಾನೆ ಮೌನ? ದಾಲೆಜ್ಜ?
ಬೇಗ ಲೇಟ್ ಆಪು.
ಅಂದ ಬೇಗ ಬೇಗ ಪೋಯ್. ಫೋಟೋಸ್ ಆಂಡ್ ನೆನಪಿದ ಹಣ್ಣು. ಸೊ ನಮಕ್ ಬಸ್ ಉಂಡು, ಬಸ್. ಓಕೆ. ಓಕೆ, ನಮ್ಮ ಇತ್ತ ಪಿದಾಡಿಯಾ ಒಂದಿಲ್ಲ.
ನಮ್ಮ
ನಮ್ಮದು ದುಂಬು ಜಾಕಿ ಹೊತ್ತೆ ಆಯ್ ಸಾದಿತ್ ಪಾಯರೆ. ಫುಲ್ಲು ಕಪ್ಪು ಕಪ್ಪಾತಿ ಈ ಕಂಡಡು ಫುಲ್ ಪೊತ್ತಾದಿತ್ತು ನತಿ ಬಜೀರ್. ಅಂಚಾದ ಐಟೆ ಪೊರೆಲು ಒಂದು ಫುಲ್ ಕಪ್ಪಾತಿ. ಎಂಕಲ ಜಾಕಿ ಕಲ್ಲರೆ ವಿಚಿತ್ರ ಆತ ನಾನು. ಎಂಗಳ ಜಾಕಿನ ಕಲ್ಲರ್ದಲ್ಲಿ ನಮಸ್ತಿನೇ ಅವಸ್ಥೆ. ಎಂಗ್ಲೇಂ ಬುಡ್ರೆ ಹತ್ತಿನೇ.
ತೀರ್ಥ ಮಾತಿಕಲ ಅಲ್ಪ.
ತೀರ್ಥ ಅಲ್ಪ ಅಲ್ಪ.
ಏ ತುಂಡ ನಿನ್ನ ತೀರ್ಥ ಗುರ್ತ ಆಯ್ಕೊಂಡು ಮೈಬು ಕಲ್ಲು ಮಗ ದೀತಿದ್ದೆ ಗುರ್ತ.
ಬಸ್ ಬೈದುಜಿ. ಯಾನು, ಅಮ್ಮ, ಪಪ್ಪ ವೇಟಿಂಗ್ ವೇಟಿಂಗ್. ಅಜ್ಜೇರ್ನ ಪೆತ್ತ ಬರೊಂದುಂಡು.
ಅಖಿಲತೆ ಅನಿಲ ಏನು ಬದ.
ನಾಲ್ ಪೆತ್ತ ಉಂಡು ಅಜ್ಜೆರಿಗೆ.
ಒಂದಿರ ಬರ್ತೀರಿ.
ಇತ್ತೆ ಎಂಕಲ ಜಾಕಿಲ ಪೋವೊಂದುಲ್ಲೆ ಅಕ್ಲೆನ್ welcome ಮನ್ಪೆರೆ. ಇತ್ತೆ ಪಿಡ್ಚಾಪಿ ಅಕ್ಲೆನ್ ತೂದು ಬಲಿಪ್ಪಿ ಆಂಡ್ ಆಯನ ದಾಲ ನಡಪುಜಿ. ನಾಲ್ ಜನ ಉಲ್ಲೆರ್. ಜಾಕಿ ಆಪುಜ. ಈರ್ದಾಲ ಅನ್ಪು ಚಾಯ್ ಪೋಪಿ. ಅವಲಿ ಕೊರೆಪೆ ಎಂಕಲ್ನ ಜೋಕಿ. ಓಕೆ, ಇತ್ತೆ ಬಸ್ ಬತ್ತಿನಂಚ ಇತ್ತೆ ಬಸ್ ಪೋವೊಂದುಲ್ಲ. ಮುಲ್ಪ ನಿಕ್ಲೆಗ್ ಸೀನರಿ ತೂವೊಲಿ, ನೇಚರ್ ಏತ್ ಲಾಯ್ಕ್ ಉಂಡು ನಮ್ಮ ಊರು, ಎಂಕಲ್ನ ಊರುದಲ್ಪ ಪಾಯ ಮಾತ. ಪಂಡ ಇತ್ತೆ ನೀರು ಒಂತೆ ಕಮ್ಮಿ, ಬಟ್ ಬರ್ಸದ ಟೈಮ್ ಫುಲ್ ಆಪುಂಡು. ಓಕೆ, ನಾವು ರೀಚ್ ಆದ್ವಿ. ಈಗ ಪೊಳಲಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೇವೆ. ಫುಲ್ ಪೊಳಲಿದ ಮುಲ್ಪ ಅಂಗಡಿ ಮತ್ತೆ ಇತ್ತಿನ ಮಂದಿರತೆ ಪಿರವುಡು ಮಂದಿರ ಒಂದುಂಡು ಮಾತ ಅಂಗಡಿ ಮಾತ.
ವಸತಿ ಗೃಹ.
ಪೂಕೇತ ಅಂಡಿಗೆ.
ಮಲ್ಲಿಗೆದ ರೇಟ್ ಭಯಂಕರ ಮಾರ್ರೆ, 400 ಪಂಡೇರು ಚೆಂಡುಗ್. ಅಂಚ ದೇವೆರೆ ಕೊರಡತೆ ಅಂಚ ದೆತೊಂಡೆ ಎಂಕುಲು. ಮದಿಮೆದ ಸುರುತ್ತ ಕ್ರಮ ದಾದ ಉಂಡು ಅವೆನ್ ಎಂಕುಲು ಎಡ್ಡೆಡೆ ಕಂಪ್ಲೀಟ್ ಮಂತ. ಮಸ್ತ್ ಖುಷಿ ಆಪುಂಡು ದಾದ ಪಂಡ ನಮ್ಮ ಇನ್ವಿಟೇಷನ್ ಕಾರ್ಡ್ ನ್ ಆ ದೇವೆರ್ನ ಗರ್ಭಗುಡಿ ತಲ್ಪ ದೀಪೆರತೆ ದೀನಗ ನಮ ಒಂಜಿ ಪಿದಯಿಡ್ ಕೈ ಮುಗಿನು ಅವೊಂತರ ಫೀಲಿಂಗ್ ಬೇತೆ. ದಾಯೆ ಪಂಡ ನಮ್ಮ ಸ್ಪೆಷಲ್ ಕಾರ್ಡ್ ನಮ್ಮ ದೇವೆರ್ನಲ್ಪ ದೀದ್ ಆಶೀರ್ವಾದ ದೆತೊನುವ ಪನ್ಪುನ. ರಿಯಲಿ ಪನೊಡಾಂಡ ಎಂಕ್ ಮಸ್ತ್ ಖುಷಿ ಆಂಡ್, ಒಂಥರ ಪಾಸಿಟಿವ್ ವೈಬ್.
ಬಲೆ ಬೈ ಬೈ.
ನಮ್ಮ ಮನಸ್ಸಿಗೆ ಪೋಂದುಲ್ಲ. ಮುಲ್ಪನೆ ಎದುರ್ದ ಹಾಲಿಡ್ ನಮಕ್ ವನಸ್ಸಿಗೆ ವ್ಯವಸ್ಥೆ. ಇನಿ ದಾದಾ ಸ್ಪೆಷಲ್ ಇಪ್ಪೊಡು ಇನಿ ಸತ್ಯನಾರಾಯಣ ಪೂಜೆ.
ಸರ್ವಮಂಡಲ ಕಲ್ಯಾಣ ಮಂಟಪಾಡು ಸಾರ್ವಜನಿಕ ಸತ್ಯನಾರಾಯಣ ಪೂಜೆ ಇತ್ತ ತಾನೇ ನಡೆದು ಬರ್ತದೆ. ಅಂಚನೆ ಉಲಾಡು ಅನ್ನ ಸಮಯ ನಾಟಕನು ಮೊದಲು ತೋಜಿಪಾಂದುಲ್ಲೆರ್. ನಟ್ಟಲ ನಿಕಲ್ನ ಬರ್ತದೆ ಆವೊಂದುಂಡು. ಫೆಬ್ರವರಿ 20 ತಾರೀಕು.
ಉಲ್ಲೆ ಈರ್ದಾದ ಸೋಕಾಯ್ತು ಉಲ್ಲೆ ಸೋಕಾತ ಉಲ್ಲೆ
ಅಮ್ಮ ಅಲ್ಪ ಎದುರು ಕುಲ್ದೆರ್. ಅಂಚ ಯಾನ್ಲ ಪೊಪ್ಪಲ ಒಂಜಿ ಸೀಟ್ ಕುಲ್ದ ಪಿರಾವುಡು.
ವನಸಾದ.
ವನಸಾದ ಬತ್ತ ಬತ್ತದ ಬಸ್ ಗುಲ್ಯ ಕೈಯ ಮೋಟ ಹೋದು ಕೈಯ ಮನೇಲಿ ಹೋದು.
ಕೇನು ಜೋಬ್.
ಆನೆಗೆ.
ಕೇನು ಜೋಬ್.
ನನಗೆ.
ಕೇನಂದ.
ಇತ್ತೆ ನಮ್ಮ ಕೈಕಂಬಗ್ ರೀಚ್ ಆಯ. ಕೈಕಂಬದಕುಲು ಏರ್ಲ ಇತ್ತರ್ಡ ಎನ್ನ ವ್ಯೂವರ್ಸ್ ಕಮೆಂಟ್ ಮಲ್ಪ್ಲೆ. ಮುಲ್ಪ ನಮ್ಮ ರೋಡುದ ಕನ್ಸ್ಟ್ರಕ್ಷನ್ ಆವೊಂದುಂಡು, ಅದ್ ನಿಕ್ಲೆ ಗೊತ್ತಿಪ್ಪು.
ವಿಡಿಯೋಡು ಬರೋಡೊಂದು ಬರ್ತೀನಿ, ವಿಡಿಯೋಡು ಬರೋಡೊಂದು ಬರೊಂದುಲ್ಲೇರು ಎನ್ನ ಪೊಪ್ಪ ಇಂದು ರೈಟ್.
ಇತ್ತೆ ನಮ್ಮ ಪುರಾಡ್ ಪೋದು ಇನ್ವಿಟೇಷನ್ ಕಾರ್ಡ್ ದೀದಾಂಡ್. ಇತ್ತೆ ನಮ್ಮ ಪೋಪಿಂದೂರ ಪಂಡ ಗ್ರಾಮ ದೇವಸ್ಥಾನ ಏನಂಚಿನ ಶ್ರೀ ವಿಷ್ಣು ಮೂರ್ತಿ ದೇವಸ್ಥಾನ.
ಓಕೆ, ಫೈನಲಿ ನಮ್ಮ ಇಲ್ಲಗ ರಿಟರ್ನ್ ಆಯ. ಇತ್ತೆ ಜಾಕಿನ ಎಕ್ಸೈಟ್ಮೆಂಟ್ ತುಕ್ಕ ದಾದ ಪಂದ್. ಜಾಕಿ ಅಂತ ಎಂಕಲೇನ್ 2 ಗಂಟೆ ದಿಂಚಿ ಮಿಸ್ ಮಂತೊಂದಿತ್ತೆ ನಾನ್ ಮತ್ತೆ.
ಚೌಕಿ ದಾಣಿಮೆ ದಾಣಿಮೆ, ದೂರ ದೂರ ಉಂಡನ ಉಂಡನ ಉಂಡನ, ಇಜಿ ಇಜಿ.
ಹುಲ್ಲು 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 ಹುಲ್ಲು, ಸೆಕೆಂಡ್ ಹುಲ್ಲು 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 ಸೆಕೆಂಡ್ ಹುಲ್ಲು. ಹಾಂ ಹಾಂ, ಹೌದು ಹೌದು, ಲಕ್ಕಿ.
ಓಕೆ, ನಮ್ಮ ಬತ್ತದ ರೀಚ್ ಆಯ ಇತ್ತ ಇಲ್ಲಡೆಗೆ. ಸೊ ಇನ್ನಿತ ವ್ಲಾಗು ಒಂದು ಆದಿತ್ತುಂಡು. ನಿಕ್ಲೆಗ್ ಮಾತೆರೆಗ್ಲ ಇಷ್ಟ ಆದಿಪ್ಪು ಇನ್ನಿತ ವ್ಲಾಗ್. ಸೊ ಮಾತೆರೆಗ್ ಬಾಯ್ ಪಲ್ಲೆ.
ಬಾಯ್ ಮಾತೆಲ್ಲ, ಬಾಯ್.
ಬಾಯ್ ಬಾಯ್. ಇಂಥ ವ್ಲಾಗ್ ನಿಡೆಗೆ ಎಂಡ್ ಮಂತೊಂದಿಲ್ಲ. I hope ನಿಕ್ಲೆಗ್ ಅಮ್ಮಲ ಒಂಜಿ ಬಾಯ್ ಪನರಿಂಡಿಗೆ. ಬಲೆ ಬಲೆ ಬೇಗಲೆ.
Boy boy.
Boy.
ಪೋದು ಬತ್ತ ಮಾತ.
ಹಾಂ, ಬೊಕ ಸಬ್ಸ್ಕ್ರೈಬ್ ಮನ್ಪುನಕ್ಲೆಗ್ ಬಲ್ಲೆ.
ಪೋದು ಬತ್ತ. ಮಾತೆರ್ಲ ಸಬ್ಸ್ಕ್ರೈಬ್ ಮಲ್ಪಲೆ.
ಅಂದ್.
ನಮ್ಮ ಏನು My Kutumba, My Kutumba Channel.
channel. ಮಾತೆರ್ಲ ಸಪೋರ್ಟ್ ಮಲ್ಪ್ಲೆ.
ಸಪೋರ್ಟ್ ಮಲ್ಪಲೆ, ಅಂಚೆನೆ ಸರ್ಪ್ರೈಸ್ ಮಲ್ಪಲೆ.
ಒಂದು ಮಲ್ಲ ಮಧು ಪನ್ಪುನಕ್ಲಕ ಬರೋದಿಲ್ಲ. ಅಂಚನೆ ನಮ್ಮ ಮಾತ ಮಧುಬನ ತಿರಿಲಿತ್ತಿ. ಸೊ ಇನ್ನಿತ ವ್ಲಾಗ್ ನೀಡಿಗೆ ಎಂಡ್ ಮಂತೊಂದುಲ್ಲ. I hope ನಿಕ್ಲೆಗ್ ಇಷ್ಟ ಆದಿಪ್ಪು. ಇಷ್ಟ ಆದಿತ್ತಂಡ ಲೈಕ್ ಮನ್ಪಿ, ಶೇರ್ ಮನ್ಪಿ, ಕಮೆಂಟ್ ಮನ್ಪಿ, ಇಂಚನೆ ಸಪೋರ್ಟ್ ಮಂದೊಂದು ಪ್ಲೇ. ನಮ್ಮ ತಿಕ್ಕ next the vlog. Until then, take care, bye.